ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಅವ್ಯವಸ್ಥೆಗಳ ರುದ್ರ ತಾಂಡವ, ಶಾಲಾ ಅಂಗಳದಲ್ಲಿಯೇ ಶೌಚ ನೀರು ಸಂಗ್ರಹ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕ್ ಶಿವಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಡೆ ಬಸಾಪುರ್ ತಾಂಡಾ ಜನರ ಗೋಳಿದು. ಬೇಬಿ ತಾಂಡಾದ ಸರ್ಕಾರಿ ಶಾಲಾ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ಕೆಲಭಾಗ ನೀರು ನಿಂತು ಈಜುಕೊಳದಂತೆ ಗೋಚರಿಸುತ್ತಿದೆ. ಶಾಲಾ ಆವರಣ ಭಾರೀ ಗಾತ್ರದ ತೆಗ್ಗು ಗುಂಡಿಗಳೇ ಬಿದ್ದಿದ್ದು, ಗ್ರಾಮದ ಮನೆಗಳು ಶೌಚಾಲಯದ ನೀರು ಹಾಗೂ ಮಲಮೂತ್ರ ಹೊತ್ತು ತರುವ ತ್ಯಾಜ್ಯ ನೀರು ಶಾಲಾ ಅಂಗಳದಲ್ಲಿಯೇ ನಿಲ್ಲುತ್ತಿದೆ. ಅಂಗನವಾಡಿ ಶಾಲಾ ಅಡಿಗೆ ಕೋಣೆಗಳು ಆಜುಬಾಜು ಈ ನೀರು ನಿಂತು ಭಾರೀ ಪ್ರಮಾಣದ ದುರ್ನಾತ ಬೀರುತ್ತಿದೆ. ಇದು ನಿನ್ನೆ ಮೊನ್ನೆಯ ಸಮಸ್ಯೆ ಮಾತ್ರವಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಹೀಗೆ ಇದೆ ಎಂದು ತಾಂಡದ ಗ್ರಾಮಸ್ಥರು ದೂರಿದ್ದಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮದ ಗ್ರಾಮ ಪಂಚಾಯತ್ ಕೆಲ ಸದಸ್ಯರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ತಾಂಡದ ಕೆಲ ಗ್ರಾಮ ಪಂಚಾಯತ್ ಸದಸ್ಯರು ಈ ಸಮಸ್ಯೆಗೂ ತಮಗೂ ಸಂಬಂಧವೇ ಇಲ್ಲ ಅನ್ನೋ ತರ ವರ್ತಿಸುತ್ತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ತಹಶೀಲ್ದಾರರು ಮತ್ತು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಪರಿಶೀಲಿಸಬೇಕಿದೆ. ಶಾಸಕರಿಗೆ ತಾಂಡಾವಾಸಿಗಳು ಚುನಾವಣಾ ಸಂದರ್ಭದಲ್ಲಿ ಕೈ ಹಿಡಿದು ಭಾರಿ ಲೀಡ್ ಕೊಟ್ಟಿದ್ದಾರೆ. ಇದನ್ನರಿತಾದರೂ ಶಾಸಕರು ಶೀಘ್ರವೇ ತಾಂಡಕ್ಕೆ ಆಗಮಿಸಿ ಅಗತ್ಯ ಕ್ರಮ ಜರುಗಿಸಿ ಸಮಸ್ಯೆಗೆ ಕಾಯಂ ಪರಿಹಾರ ದೊರಕಿಸಿಕೊಡಬೇಕೆಂದು ತಾಂಡಾದ ಯುವಕರು ಶಾಸಕ ಡಾಕ್ಟರ್ NT Srinivas ಅವರಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ.
ಅಲ್ಲಮ್ಮ, ನಿಮ್ಮ ಮೆಂಬರ್, ಓಣಿ ಮೆಂಬರ್ ಕರೆದಿಲ್ಲ, ನೀವು ಹೇಳಿಲ್ಲ?
ಯಾರು ಕರೆದ್ರೆ ಯಾರು ಬರೋದಿಲ್ಲ. ಹೇಳಿದ್ರೆ ನೀರು ಹೆಂಗೆ?
ಏನ್ ಹೇಳ್ತಾರಪ್ಪ?
ನೀವೇ ಮಣ್ಣು ಹಾಕ್ರಿ.
ಏನ್ ಹೇಳ್ತಾರೆ, ಏನ್ ಹೇಳ್ತಾರೆ ಹೇಳಿದ್ರೆ?
ಮಣ್ಣು ನೀವು ಹಾಕ್ರಿ.
ಏನ್ ಹೇಳ್ತಾರಮ್ಮ ಕೇಳಿದ್ರೆ?
ಏನ್ ಹೇಳ್ತಾರಪ್ಪ?
ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ನಂಬ್ರಿ ಏನಂತಾರ, ನೀವು ಮಣ್ಣು ಹಾಕ್ಸ್ಕೊಳ್ರಿ.
ನೀವು ನಾವೇ ಮಾಡ್ಕೊಳಕ್ ಹಾಕ್ ಬರ್ತದ.
ಏನ್ ಹೇಳಲ್ಲಪ್ಪ?
ನಮ್ಮ ಬರೋದಿಲ್ಲ ಇದು.
ಅದು ದಾರಿ ಮಾಡ್ಬೇಕಂತ ಪ್ರಯತ್ನ ಆಯ್ತಾ?
ಸಣ್ಣ ಸಣ್ಣ ಮಕ್ಕಳ ಓಡಾಡಕ್ಕೆ ಜಾಗ ಇಲ್ಲ, ಹೊರಗ್ ಬರಕ್ಕೆ ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ.
ಅಮ್ಮ, ಇದು ಎಲ್ಲಿಗೆ ಹೋಗತ್ ನೀರಿದು? ಶಾಲೆಗೆ ಹೋಗತ್ತಾ? ಅದು ಹೋಗತ್ತ ಅಲ್ಲೇ? ಅಯ್ಯೋ. ಅಲ್ಲಮ್ಮ, ಇದೆಲ್ಲ ಕಕ್ಕಸ್ದು ಅದೆಲ್ಲ ಬಂದಿರೋದಲ್ಲ ಇದು ಹೊರಗಡೆ ಊರ ಹೊರಗದೆಲ್ಲ ಇದೆಲ್ಲ ಬಂದಿರ್ತಕ್ಕಂಥ.
ಹೊರಗಿಂದ ಗಲೀಜ್ ನೀರು, ಮಕ್ಕಳಿಗೆ ಭಾರಿ ತೊಂದ್ರೆ.
ಅಲ್ಲಮ್ಮ, ಸುಮಾರು 10 ವರ್ಷದಿಂದ ಐತೆ.
ಗುಡ್ಡ ನೀರೆಲ್ಲ ಬರ್ತಾ ಇರೋದಿಲ್ಲೇ, ಗುಡ್ಡದ ನೀರು.
ನಾಯಕ್ರೆ, ನಾಯಕ್ರೆ, ಏನ್ರಿ ಇದು ಹಳ್ಳ? ಹಾ. ಹೌದಾ? ಎಲ್ಲಿದಮ್ಮ ನೀರು ಬರೋದು ಇದು?
ಏನ್ರಿ ಇದು ವಾಸನೆ, ಗಬ್ಬು ವಾಸನೆ ಐತಲ್ಲ. ಏನ್ರಿ ಹೇಳ್ರಿ.
ಬರ್ರಿ ಅಣ್ಣ, ಮುಂದಕ್ಕೆ ತೋರ್ಸಿ.
ಅಲ್ಲಮ್ಮ, ಎಲ್ಲಿ ನೀರಮ್ಮ ಇದು?
ಇದು ಬಹಳ ಬಹಳ ಇದು ಅಭಿವೃದ್ಧಿವಾಗಿ ಇದು ಮಾತಾಡ್ತಾರೆ ನೋಡಿ ಇದರಲ್ಲಿ.
ಇರೋಣ, ಎಲ್ಲಿ ಊರ್ ಬಿಟ್ಟು ಹೋಗ್ಬಿಡೋಣ ನಾವು. ಪಂಚಾಯತಿಗೆ ಅಲ್ಲಿ ಹೋಗಿದ್ರೆ ಅವ್ರು ಏನ್ ಮಾಡ್ತಾರ?
ಅಲ್ಲಮ್ಮ, ಗ್ರಾಮ ಪಂಚಾಯತ್ ಹೇಳಿದ್ರೆ ಏನ್ ಹೇಳ್ತಾರಮ್ಮ?
ಗಣ ಪಂಚಾಯತಿ ಅವರು ಮಾಡ್ತೀವಿ ತಡಿಯಾರ ಅಂತ ಹೇಳ್ತಾರ.
ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಎಷ್ಟು ದಿವಸ ಆತು?
ಅಲ್ಲಮ್ಮ, ಎಷ್ಟು ವರ್ಷದಿಂದ ಸಮಸ್ಯೆ ಇದು? ಎಷ್ಟು ವರ್ಷದಿಂದ
ಬಹಳ ವರ್ಷ ಆತಣ್ಣ, ಯಾರು ಹೇಳಿದ್ರೆ ಯಾರು ಕೇಳೋದಿಲ್ಲ. ನಾವು 10 ವರ್ಷ ಆತು.
10 ವರ್ಷ ಮೇಲೆ.
ಬರೇ ಇದೇ ರಾಡಿ ಆಯ್ತಣ್ಣ, ಏನ್ ಮಾಡೋಣ?
ಯಾವ ನಂಬರ್ ಬಂದ್ರೆ ಹೇಳೋದು ಕೇಳೋದಿಲ್ಲ. ಯಾವ ನಂಬರ್ಗಳು?
ಅಲ್ಲಮ್ಮ, ನಿಮ್ಮ ಮೆಂಬರ್, ಓಣಿ ಮೆಂಬರ್ ಕರೆದಿಲ್ಲ, ನೀವು ಹೇಳಿಲ್ಲ?
ಯಾರು ಕರೆದ್ರೆ ಯಾರು ಬರೋದಿಲ್ಲ. ಹೇಳಿದ್ರೆ ನೀರು ಹಿಂಗೆ.
30 ಸತಿ ತೋರಿಸ್ತಾ ಇದ್ದೀವಿ, ಆದ್ರೂ ಕಿವಿಯಲ್ಲಿ ಹಾಕೊಂತ ಇಲ್ಲ. ನಾವು ಮಣ್ಣು
ಏನ್ ಹೇಳ್ತಾರಪ್ಪ?
ನೀವು ಮಣ್ಣು ಹಾಕಿ.
ಏನ್ ಹೇಳ್ತಾರೆ, ಏನ್ ಹೇಳ್ತಾರೆ ಹೇಳಿದ್ರೆ?
ಮಣ್ಣು ನೀವು
ಏನ್ ಹೇಳ್ತಾರಮ್ಮ ಕೇಳಿದ್ರೆ?
ಏನ್ ಹೇಳ್ತಾರಪ್ಪ?
ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ನಂಬ್ರಿ ಏನಂತಾರ, ನೀವು ಮಣ್ಣು ಹಾಕ್ಸ್ಕೊಳ್ರಿ.
ನೀವು ನಾವೇ ಮಾಡ್ಕೊಳಕ್ ಹಾಕ್ ಬರ್ತದ.
ನಾವೇನ್ ಹೇಳಲ್ಲಪ್ಪ, ಅವ್ರ್ ದುಡ್ಡ್ ಕೊಡ್ಬೇಕು, ನಮ್ಮ ನಿಮ್ಮದು ಅದು ದಾರಿ ಮಾಡ್ಬೇಕನ್ನೋ ಪ್ರಯತ್ನ ಆಯ್ತಾ?
ನಮ್ಮ ಬರೋದಿಲ್ಲ. ಸಣ್ಣ ಸಣ್ಣ ಮಕ್ಕಳು ಓಡಾಡಕ್ಕೆ ಜಾಗ ಇಲ್ಲ, ಹೊರಗ್ ಬರಕ್ಕೆ ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ.
ಈ ಕಡೆ ಈ ಕಡೆ ಬರ್ತೀವಿ.
ಅಮ್ಮ, ಇದು ಎಲ್ಲಿಗೆ ಹೋಗತ್ ನೀರಿದು? ಶಾಲೆಗೆ ಹೋಗತ್ತಾ? ಅದು ಹೋಗತ್ತ ಅಲ್ಲ? ಅಯ್ಯೋ. ಅಲ್ಲಮ್ಮ, ಇದೆಲ್ಲ ಕಕ್ಕಸ್ದು ಅದೆಲ್ಲ ಬಂದಿರೋದಲ್ಲ ಇದು ಹೊರಗಡೆ ಊರು ಹೊರಗದೆಲ್ಲ ಇದೆಲ್ಲ ಬಂದಿರ್ತಕ್ಕಂಥ.
ಹೊರಗಿಂದ ಗಲೀಜ್ ನೀರು ಮಕ್ಕಳಿಗೆ ಭಾರಿ ತೊಂದ್ರೆ.
ಅಲ್ಲಮ್ಮ, ಸುಮಾರು 10 ವರ್ಷದಿಂದ ಐತೆ.
ಗುಡ್ಡ ನೀರೆಲ್ಲ ಬರ್ತಾ ಇರೋದಿಲ್ಲೇ. ಗುಡ್ಡದ ನೀರು ಇದರಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಅದರಿಂದ ಇದು ಪೂರ್ತಿ ಅರ್ಥಿಂಗು, ಈ ರೂಮ್ ಕೂಡ ಅರ್ಥಿಂಗ್ ಇರ್ತೈತೆ.
ಋತು ಅರ್ಥಿಂಗ್ ಇದೆನಾ? ಹೇಳಿದ್ರು ಯಾರಾದ್ರು?
ಎಲ್ಲ ಮೇಸ್ಟ್ರಿಗೆ ಹೇಳಿದ್ದೀನಿ, ನಮ್ದು ಇಲ್ಲಪ್ಪ, ನಾವು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ಮ ನಮ್ಮ ಸಮಸ್ಯೆ
ಎಷ್ಟು ದಿನದಿಂದ ಆ ಥರ ಆಗ್ತಿರೋದು? ಯಾವಾಗ ಮಳೆ ಬಂದಾಗ?
ಸುಮಾರು ಒಂದು 5-6 ದಿವಸದಿಂದ ಅಷ್ಟೇ.
ಹಂಗೆ ಇದೆ. ಬಂದಿಲ್ಲ, ಯಾರು ಇದು ಮಾಡಿಲ್ಲ?
ಹೌದು, ಯಾರು ಬಂದಿಲ್ಲ, ಯಾರು ನೋಡಿಲ್ಲ.
ಗಮನಿಸ್ಕೊಂಡಿಲ್ಲ. ಯಾರು ಗಮನಿಸ್ಕೊಂಡಿಲ್ಲ?
ಯಾರು ಬಂದಿಲ್ಲ.
ಹಾಂ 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 ಏನಮ್ಮ, ಹೇಳಮ್ಮ, ಹೇಳಮ್ಮ, ಏನು ಹೇಳಮ್ಮ?
ಕರೆಂಟ್ ಅರ್ಥಿಂಗ್ ಆಗ್ಬಿಟ್ಟ ಅಣ್ಣ ಇದ್ರಾಗ ಶಾಲೆ
ಜೋರಾಗಿ.
ಏನ್ ಮಾಡಿ ಯಾರ್ ಸತ್ ಹೋದ್ರೆ ಯಾರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರ ಅವ್ರ ಸಾಲಿ ಯಾರು ಬಂದ? ನಾವೇನ್ ಮಾಡೋಣ? ಅಲ್ಲಿ ಕಂಬಿ ಏರ್ಸೋಣ ಹೋಗೋಣ ಅವ್ರ ಅವಾಗ.
ಕರೆಂಟ್ ನಿಮ್ಗೆ ಅವ್ರದ್ದು ಅದು.
ಅವ್ರದ್ದಿರ್ಲಿ, ನಿಮ್ಮನ್ನ ನೋಡಿಲ್ಲ ಅಂತ ನಮ್ಮ ಮೇಲೆ ಬರ್ತಾರ ಅವ್ರು ಟೀಚರ್.
ಎಲ್ಲಿದೆ ಅದು ಅರ್ಥಿಂಗ್ ಆಗಿರೋದು? ಯಾವ ಬಿಲ್ಡಿಂಗ್?
ಈ ಸಾಲಿಗ.
ಅಂಗನವಾಡಿ ಶಾಲೆನಾ? ಅಂಗನವಾಡಿ ಶಾಲೆನಾ? ಹಾಂ ಹಾಂ ಹಾಂ.
ಅಲ್ವಾ?
ಸಮಸ್ಯೆ ಇಲ್ಲ, ಇದು ಒಂದೇ ಅಲ್ಲ. ನಾವೇನನ್ನ ಹೇಳಕ್ ಹೋದ್ರೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ. ಹೋದ್ಸರಿ ನಾವೇನನ್ನ ಮಾಡಿದ್ರೆ ಏನಂತಾರೆ ಗೊತ್ತಾ? ಏ, ನೀವು ವಿಡಿಯೋ ಮಾಡಿ ನೀವೆಲ್ಲ ಬಿಡ್ತೀರಿ, ನೀವೆಲ್ಲ ನ್ಯೂಸ್ನಾಗ ಹಾಕಿರಿ, ನೀವು ಬಗೆಹರಿಸ್ರಿ, ಅವ್ರದೆಲ್ಲ ಪ್ರಾಬ್ಲಮ್ ನೀವು ಬಗೆಹರಿಸ್ರಿ, ಅವ್ರು ಎಲ್ಲಿಂದ ತೆಗಿಸ್ತಾರೆ ತೆಗಿಸ್ಲಿ ಅಂತ ನಮ್ಮ ಮೇಲೆ ಹಾಕ್ತಾರೆ ಅವ್ರು. ಆದ್ರೆ ಅವರು ಹೊಣೆಗಾರಿಕೆ ತಗೊಳ್ಳಲ್ಲ.
ಅಣ್ಣ, ಈ ಮನೆ ಒಳಗೆ ಹೋಗ್ಬಿಟ್ಟವಣ್ಣ ನೀರ್, ಬೇಕಾದ್ರೆ ನೋಡ್ರಿ ನೀವು.
ಅದು ಎದುರುಗಾಲ.
ಫುಲ್ ಆಗ್ಬಿಟ್ಟಿತ್ತು ನೀರು, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ.
ಇಲ್ಲೆಲ್ಲ ಆಗುತ್ತಲ್ಲಮ್ಮ ಇದು ಮನೆಗೆ ಒಳಗೆಲ್ಲ.
ಆ ಮನೆಗೂ ಹೋಗೈತಿ, ಈ ಮನೆಗೂ ಹೋಗೈತಣ್ಣ. ಈಗ ಸ್ವಲ್ಪ ಕಮ್ಮಿ ಆಗೈತಲ್ಲ, ಇದು ಆಗೈತೆ.
ಮಳೆ ಜೋರ್ ಬಂದ್ರೆ, ಫಾಸ್ಟ್ ಬಂದ್ರೆ ಬರ್ತದೆ.
ಏ, ಹಳ್ಳ ಬರ್ತದ ಬಾರೋ ಮರ, ಎತ್ಕೊಂಡು ಹೋಗ್ಬಿಡ್ತದ ನೋಡಿ, ಬಂದ್ಬಿಡು ಈ ಕಡೆ.
ಹೇಳಮ್ಮ, ಏನ್ ಹೇಳಮ್ಮ ಸಮಸ್ಯೆ?
ಎಲೆಕ್ಷನ್ ಟೈಮಿಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ 10 ಸತಿ ತಿರುಗ್ತಾರ. ಇಲ್ಲಿ ಚರಂಡಿ ಮಾಡಕ್ ಏನಾಗೈತೆ ಅವರಿಗೆ?
ಎಷ್ಟು ವರ್ಷದಿಂದ ಹಿಂಗೆ?
12 ವರ್ಷದಿಂದ ಅಣ್ಣ. ಒಳಗ್ ಮನೆ ಒಳಗ್ ಹೋಗೈತ್ ನೀರ್, ಯಾರ್ ಜವಾಬ್ದಾರಿ ಅದಕ್ಕ?
ಮಳೆ ಬಂದ್ರೆ ಅದು ಮನೆ
ಯಾರ್ ನೋಡ ಗಲೀಜ್ ನೀರ್, ಲೆಟ್ರಿನ್ ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು.
ಚರಂಡಿ ನೀರು ನಲ್ಯಾಗ ಹೋಗ್ತದ.
ಏನ್ ಹೇಳಂದಲ್ಲಮ್ಮ?
ಊರವರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು ಅದು.
ಗಲೀಜ್ ನೀರ್ ಬರ್ತದಣ್ಣ. ಮಕ್ಕಳಿಗೆ ಬಾರಿ ತೊಂದ್ರೆ.
ಊಟ ಮಾಡೋದು ಎಲ್ಲಾರು ಬಾಗ್ಲು ಮುಚ್ಕೊಂಡು ಊಟ ಮಾಡ್ತೀವಿ ಅಣ್ಣ ನಾವು ಓಣ್ಯಾಗ.
ಜ್ವರ ಬರೇ.
ನಮ್ಮ ಶಾಲೆ ಒಳಗ್ ಕೂಡ ಅವರು ಬೈತಾ ಇದಾರೆ ನೀರ್ ಬಿಡೋಂಗಿಲ್ಲ ಅಂತೇಳಿ. ಎಲ್ಲಿ ಬಿಡ್ಬೇಕಿನ್ನ ಈ ನೀರು? ನೀವ್ ಹೇಳ್ಬಿಡ್ರಿ, ತೋರ್ಸ್ರಿ.
ಅಲ್ಲಮ್ಮ, ಮೆಂಬರ್ಗಳು ಹೇಳಿದ್ರೆ ಏನ್ ಹೇಳ್ತಾರೆ?
ಅವ್ರು ಬರ್ತಾರ, ನೋಡ್ಕೊಂಡು ಹೋಗ್ತಾರ, ಮಾಡಿಸ್ತೀವಿ ಅಂತಾರ. ಮಾಡ್ಸೋದ್ ಎಷ್ಟು ಇವಾಗ? 12 ವರ್ಷ ಆತ್, 10-12 ವರ್ಷ ಆತ್, ಮಾಡ್ಸಿಲ್ಲಲ್ಲ.
12 ವರ್ಷಗಳಿಂದ ಇದೇ ಸಮಸ್ಯೆ.
ಹೇಳ್ರಿ ನೀವೇ, ಯಾವಾಗ ಮಾಡಿಸ್ಬೇಕಿನ್ನ?
ಯಾವ ಗಾಡಿ ಹೋಗಂಗಿಲ್ಲ, ಯಾವ್ದು ಮಕ್ಕಳಿಗೆ ಆಟ ಆಡಕ್ಕೆ ಏನು ಜಾಗ ಇಲ್ಲ, ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಹೊರಗ್ ಬರಂದ್ರೆ ಎದರ್ತಾರ ಮಕ್ಕಳು, ಲೆಟ್ರಿನ್ ಬರಕ್ಕೆ ಎದರ್ತಾರ, ಭಾರಿ ತೊಂದ್ರೆ ಐತೆ.
ಒಂದು ಲೈಟ್ ಕಂಬ
ಮೋರಿ ನೀರು, ಗಲೀಜ್ ನೀರು ಬರ್ತತಣ್ಣ.
ನೀರ್ ಎಲ್ಲೆಲ್ಲಿ ಹೋಗಲ್ಲ ಅಣ್ಣ. ಹೋದ್ರೆ ಶಾಲೆ ಒಳಗ್ ಹೋಗ್ಬೇಕು.
ಹೋಗೋದೇ ಇಲ್ಲ ಇದು.
ಶಾಲೆ ಒಳಗ್ ಹೋಗ್ಬೇಕು ಹೋದ್ರೆ, ಇಲ್ಲಿದ್ರೆ ಎಲ್ಲಿ ಹೋಗಲ್ಲ ಮಕ್ಳು. ಮರಿ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲಿ ನಮ್ಮ ಮನೆ ಮುಂದೆ ಬರೋದು.
ಕುಡಿಯೋ ನೀರಿಂದ ಹೆಂಗ ವ್ಯವಸ್ಥೆ? ಕುಡಿಯೋ ನೀರು
ಕುಡಿಯೋ ನೀರು ಸೌಲಭ್ಯ ಇಲ್ಲ ಅಣ್ಣ ನಮಗೆ. ನಮಗೆ ಕುಡಿಯೋ ನೀರು ಸೌಲಭ್ಯ ಇಲ್ಲ, ಚರಂಡಿ ಸೌಲಭ್ಯ ಇಲ್ಲ, ಕಂಬ ಇಲ್ಲ.
ಬೀದಿ ಲೈಟ್ ಇಲ್ಲ? ಬೀದಿ ಲೈಟ್ ಇಲ್ಲ?
ಏನೇನಿಲ್ಲ ಈ ಓಣ್ಯಾಗ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಐತಮ್ಮ?
10-12 ವರ್ಷ ಆತಲ್ಲ ಅಣ್ಣ ನಾವ್ ಹೇಳೋದು. 12 ವರ್ಷ ಆಯ್ತು.
ಮೆಂಬರ್ಗಳು ಏನ್ ಹೇಳ್ತಾರಮ್ಮ ಮತ್ತೆ?
ಅವ್ರು ಬರ್ತಾರ ಅಣ್ಣ, ನೋಡ್ಕೊಂತ ಹೋಗ್ತಾರ, ಮಾಡಿಸ್ತೀವಿ ಅಂತಾರ ಅಷ್ಟೇ.
ಮಾಡಿಸ್ತಾರ ಅಂತ ಹೇಳ್ತಾರ.
ಅಷ್ಟೇ ಹೇಳ್ತಾರ.
ನೀವೇ ಮಾಡಿಸಿ.
ಇಲ್ಲಿದ್ರೆ ಓಣಂಗ್ ಮಣ್ಣು ಹಾಕ್ಯಾಳ್ರಿ, ನಾವ್ ಮಾಡ್ಕೊಡ್ತೀವಿ ದಾರಿ ಹಂಗಂತಾರ ಅವ್ರು. ಹಂಗ ಹೇಳ್ತಾ ಇದಾರೆ.
ದುಡ್ಡು ಕೊಟ್ರೆ ನಾವು ಮಾಡ್ತೀವಿ.
ಅಣ್ಣ, ಇದೇ ನೀರು ಸ್ಕೂಲಿಗೆ ಹೋಗ್ತಾ ಇರೋದು.
ಹೌದಾ?
ಇದೇ ನೀರು ಫುಲ್ ಸ್ಟೋರೇಜ್ ಆಗಿ ಸ್ಕೂಲಿಗೆ ಹೋಗ್ತಾ ಇರೋದು. ಇದಕ್ಕೆ ಫುಲ್ ಜಾಗ ಇದೆ ಅಣ್ಣ.
ನಾಯಕ್ರೆ, ಎಲ್ಲಿಗೆ ಹೋಗತ್ರಿ ನೀರು?
ಇದೇ ನೀರು ನೋಡ್ರಿ, ಶಾಲೆಗೆ ಹೋಗ್ತಾ ಇರೋದು.
ಶಾಲೆಗೆ ಹೋಗ್ತಿರ್ತದ, ಹೌದಾ? ಇದು ಏನ್ ನೀರು? ಗಲೀಜ್ ನೀರು ಇದು?
ಎಲ್ಲ ಊರಗಳ ನೀರು.
ಅಲ್ಲ, ಇದೇ ಗಲೀಜ್ ನೀರು, ಚರಂಡಿ ನೀರಾ?
ಚರಂಡಿಗಳು ಇಲ್ಲ.
ಅಲ್ಲ, ಇದು ಚರಂಡಿ ನೀರಾ ಅಲ್ಲ?
ಇದು ಮ್ಯಾಗ ಚರಂಡಿ ನೀರು ಬರ್ತಾ ಇರೋದು.
ಲೇಡೀಸ್.
ಏ ಬಾಯ್, ಏ ಏ ವಾತೆ ಕರಿ, ಏ ಬಾಯ್.